ಸಂವಿಧಾನ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಉಳಿತಂದ್ರೆ ಅದಕ್ಕೆ ಹಿಂದೂಗಳ ಎಲ್ಲರೂ ನಾವು ಇಲ್ಲಿ ಭಾರತದಲ್ಲಿ ಅವರು ಒಪ್ಕೊಂಡಿದ್ದೇವೆ. ಇಲ್ಲಾಂದ್ರೆ ಬಹುಶಃ ಇವ್ರು ಇವತ್ತು ಶರೀಯತ್ ಲಾ ಇಂಪ್ಲಿಮೆಂಟ್ ಮಾಡೋಕ್ಕೇನು ಹಿಂದೆ ಮುಂದೆ ಮಾಡ್ತಿದ್ದಿಲ್ಲ ಈ ಕಾಂಗ್ರೆಸ್ನವರು, ಮಾಡಿಬಿಡಂತು ಅನ್ನುವಂಥ ಲೆಕ್ಕದಾಗೆ ಇರ್ತಕ್ಕಂಥವ್ರು ಇವರು. ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಯಾಕೋ ಲಾಡ್ ಅವ್ರಿಗೆ ರಾಹುಲ್ ಗಾಂಧಿಯವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಕಾಣುತ್ತೆ. ಒಂದು ಅಪೋಸಿಷನ್ ಲೀಡರಾಗಿ ಅವ್ರ ಕೆಲಸ ಸಂತೋಷ್ ಲಾಡ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ ಅಂತ ನನ್ನ ಭಾವನೆ ಇದೆ. ಹೀಗಾಗಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ, ಸುಮ್ಮ ರಾಹುಲ್ ಗಾಂಧಿಯವ್ರನ್ನ ಅಪೋಸಿಷನ್ ಲೀಡರ್ ತೆಗೆದು ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಅಪೋಸಿಷನ್ ಲೀಡರ್ ನೀವು ಭಾಳ ಒಳ್ಳೆಯವ್ರದಿರಿ, ಭಾಳ ಸ್ಟ್ರಾಟಜಿಗಳನ್ನು ಇಟ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಮಾತಾಡೋಂಥ ಪ್ರಯತ್ನ ಮಾಡ್ತೀರಿ. ಹೀಗಾಗಿ ನೀವು ಒಬ್ಬರು ಒಳ್ಳೆಯವರಾದ್ರೆ ರಾಹುಲ್ ಗಾಂಧಿಯನ್ನು ಸರಿಸಿ ತಾವೇ ಒಂದು ವಿರೋಧ ಪಕ್ಷದ ನಾಯಕರಾಗ್ರಿ ಅನ್ನುವಂಥ ಸಲಹೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ರಾಹುಲ್ ಗಾಂಧಿಯವ್ರು ಮಾತಾಡೋಂಗಿಲ್ಲ, ಏನು ಬಾಯಿನೂ ತೆಗಿಯಂಗಿಲ್ಲ. ಹೀಗಾಗಿ ನೀವೇನಾರ ಆದ್ರೆ ಅಂದ್ರೆ ಬಹುಶಃ ನಿಮ್ಮ ಕಡೆ ಇರ್ತಕ್ಕಂಥ ಏನು ಜಾಣ್ಮೆ ಐತಿ ಅದನ್ನು ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಒಳ್ಳೆಯ ವೇದಿಕೆ ಸಿಗುತ್ತೆ. ಹೀಗಾಗಿ ಅವರು ಅಪೋಸಿಷನ್ ಲೀಡರ್ ಆಗಲಿ ಕೇಂದ್ರದ ಅನ್ನುವಂಥ ಹಾರೈಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಅನೇಕ ಟೆರರಿಸ್ಟ್ಗಳ ಬಗ್ಗೆಯೂ ಕೂಡ ನಾವು ನೋಡಿದ್ದೇವೆ. ಹಿಂದೆ ನಾವು ನೋಡಿದ್ವಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಮಟ್ಟ ಟೂರಿಸಮ್ ಸಿಗ್ನಿಫಿಕೆಂಟ್ ಅಂದರೆ ಆರು point six point six five lakhs twenty twenty one ಒಳಗೆ ಅಲ್ಲಿ ವಿಸಿಟ್ ಮಾಡ್ತಾಯಿದ್ರು. ಅದಾದಮೇಲೆ ಟೂ ಪಾಯಿಂಟ್ ಸಿಕ್ಸ್ ಸೆವೆನ್ ಅಂದರೆ ಇಪ್ಪತ್ತಾರು ಲಕ್ಷ ಜನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಶ್ಮೀರಕ್ಕೆ ವಿಸಿಟ್ ಮಾಡಿದ್ದನ್ನು. ಅಂದರೆ ನಾವು ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಿದ ಮೇಲೆ ಇವತ್ತು ಬಹುದೊಡ್ಡದಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಟೂರಿಸಮ್ಗೆ ಅಲ್ಲಿ ಹೋಗ್ತಿರ್ತಕ್ಕಂಥ ಸಂಗತಿಯನ್ನು ನಾವು ನೋಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ record two point seven one million ಅಂದರೆ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ, ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ ವಿಸಿಟ್ ಮಾಡ್ತಾರೆ ಅಲ್ಲಿ. ಅಂದರೆ ಇವತ್ತು ಟೂರಿಸಮ್ ಭಾಳ ಅದ್ಭುತವಾಗಿ ಅಲ್ಲಿ ಬೆಳೀತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಟೆರರಿಸ್ಟ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ಮ್ಯಾಗ ಆದಮೇಲೆ ಟೆರರಿಸ್ಟ್ ಇನ್ಸಿಡೆಂಟ್ ಅಂದರೆ ಆವಾಗ ರೆಡ್ಯೂಸ್ಡ್ ಅಂದರೆ ಏಳು ಸಾವಿರದ ಎರಡುನೂರ ಹದಿನೇಳು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಟೆರರಿಸ್ಟ್ ಆ್ಯಕ್ಟಿವಿಟಿ ಆಗಿದೆ. ಅದೇ ಅದನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಏಳು ಸಾವಿರ ಇದ್ದಿದ್ದು ಎರಡು ಸಾವಿರದ ಒಂದುನೂರ ತೊಂಬತ್ತೇಳಕ್ಕೆ ಬಂದು ನಿಂತು ಇವತ್ತು. ಅಂದರೆ ಪ್ರಾಬಬ್ಲಿ ಸೆವೆಂಟಿ ಪರ್ಸೆಂಟ್ ಡ್ರಾಪ್ ಇವತ್ತಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟಿಯಲ್ಲಿ ಆಗಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ. Deaths security as well as civilians ಹಿಡ್ಕೊಂಡ್ರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ಆಗಿದ್ದು ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಡೆತ್ಸ್ ಆಗಿದ್ದು, ಈಗ ಈಗಿಂದು ಎಂಟುನೂರ ತೊಂಬತ್ತೊಂದು, ಅದು ಕೂಡ probably eight seventy percent reduction ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಕೋಬೇಕಾಯ್ತು. ಸ್ಟೋನ್ ಪೆಲ್ಟಿಂಗು ಎರಡು ಸಾವಿರದ ಆರುನೂರ ಐವತ್ನಾಲ್ಕು ಅಂದರೆ ಎರಡು ಸಾವಿರದ ಹತ್ತರಿಂದ ನಾವು ನೋಡಿದ್ವಿ ಅಂತಂದರೆ ಹತ್ತರಿಂದ ಸಾರಿ ನಾಲ್ಕರಿಂದ ಹದಿನಾಲ್ಕರ ಮಟ್ಟ ನೋಡಿದ್ವಿ ಅಂತಂದರೆ ಎರಡು ಸಾವಿರದ ಆರುನೂರ ಐವತ್ನಾಲ್ಕು ಸ್ಟೋನ್ ಪೆಲ್ಟಿಂಗ್ ಇನ್ಸಿಡೆಂಟ್ ಎರಡು ಸಾವಿರದ ಹತ್ತರ ಮಟ್ಟ ಆಗಿದ್ದು, ಅದೇ ಎರಡು ಸಾವಿರದ ಇಪ್ಪತ್ತ್ಮೂರು ತಗೊಂಡ್ರೆ ಜೀರೋ, ಅಂದರೆ ಕಂಪ್ಲೀಟಾಗಿ ಸ್ಟೋನ್ ಪೆಲ್ಟಿಂಗ್ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವ್ರ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಮಾಡಿದೆ. ಸಿವಿಲಿಯನ್ ಡೆತ್ಸು ನೂರ ಹನ್ನೆರಡು ಎರಡು ಸಾವಿರದ ಹತ್ತರಲ್ಲಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೀರೋ ತೊಗೊಂಬಂದು ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತಾಗಿದೆ. ಇನ್ಫಿಲ್ಟ್ರೇಷನ್ನು ನಾಲ್ಕುನೂರ ಎಂಬತ್ತೊಂಬತ್ತು ಅಟೆಂಪ್ಟ್ಸ್ ಆಗಿದ್ದು ಅವತ್ತು, ಇವತ್ತು ಅದು ಕೇವಲ ಫಾರ್ಟಿ ಏಟ್ಸ್ ಬಂದಿದೆ, ನಲವತ್ತೆಂಟಕ್ಕೆ ಬಂದು ನಿಂತಿದೆ ಇವತ್ತು. ಸೀಸ್ ಫೈರ್ ವೈಲೇಷನ್ ಎಷ್ಟಿತ್ತು? ಎರಡು ಸಾವಿರದ ಹತ್ತರ ಎಪ್ಪತ್ತು ಸೀಸ್ ಫೈರ್ ವೈಲೇಷನ್ ಆಗಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆರು cease fire cease fire violation ಆಗ್ತಾಯಿದೆ. Financing terror financing crack down ಅಂತಂದು ಅನ್ನುವಂಥದ್ದನ್ನು ಎರಡುನೂರ ಇಪ್ಪತ್ತೊಂಬತ್ತು ಅರೆಸ್ಟ್ ಆಗಿತ್ತು ಆಗಿದೆ. ಪ್ಲಸ್ ನೂರ ಐವತ್ತು ಕೋಟಿಗಿಂತ ಹೆಚ್ಚಿನ ಹಣವನ್ನು ಸೀಸ್ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಸಂಗತಿಯನ್ನು ತಮ್ಮೆಲ್ಲರ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತರಕ್ಕೆ ಬಯಸ್ತಾ ಇದ್ದೇನೆ.